ಅಯ್ಯೋ. ನಮಸ್ಕಾರ ನಮಸ್ಕಾರ ಅಂತಾರೆ.
ಆಯ್ತು, ನಮಸ್ಕಾರ ಅಂತಾನೆ ಶುರು ಮಾಡು, ಯಾರು ಬೇಡ ಅಂದ್ರೆ.
ಎಲ್ಲರಿಗೂ ನಮಸ್ಕಾರ ಅಂತ ಹೇಳಿ.
ಎಲ್ಲರಿಗೂ ನಮಸ್ಕಾರ. ಹ್ಮ್, ನಾನು ಇವಾಗ ಒಂದು ಕಥೆಯನ್ನು ಹೇಳುತ್ತಿದ್ದೇನೆ. ಆ ಕಥೆಯ ಹೆಸರು ಪಕ್ಷಿ ಮತ್ತು ಕೋತಿ. ಒಂದು ದಿನ ಕಾ ಒಂದು ಕಾಡಿನಲ್ಲಿ ದೊಡ್ಡ ದೊಡ್ಡವಾದ ಮರವಿತ್ತು. ಆ ಮರದ ಮೇಲೆ ಪಕ್ಷಿಗಳು ಇದ್ದವು, ವಾಸಿಸುತ್ತಿದ್ದವು. ಒಂದು ದಿನ ಮ ಜೋರಾಗಿ ಮಳೆ ಬಂದಿತು. ಆವಾಗ ಪಕ್ಷಿಗಳು ತನ್ನ ತನ್ನ ಗೂಡಿನಲ್ಲಿ ಹೋಗಿ ಕುಳಿ ಕುಳಿತುಕೊಂಡವು. ಆವಾಗ ಒಂದು ಇಡೀ ಕೋತಿಗಳು ಬಂದವು ಮರದ ಹತ್ರ, ಮರದ ಕೆಳಗೆ. ಆ ಜೋರಾಗಿ ಗಾಳಿ ಬೀಸುತ್ತಿದ್ದವು. ಗಾಳಿ ಬೀಸುತ್ತಿತ್ತು. ಒಂದು ಎಲ್ಲ ಪಕ್ಷಿಗಳು ನೋಡಿ ಕೆಳಗೆ ನೋಡುದ ನೋಡುವಾಗ ಕೋತಿಗಳು ಇದ್ದವು. ಅಣ್ ಒಂದು ಪಕ್ಷಿ ಹೇಳಿತು, ಅಣ್ ಅಣ್ಣಂದಿರೇ ನೀವು ನಾವು ಅಣ್ಣಂದಿರೇ, ನಮಗೆ ಕೈ ಇಲ್ಲ, ಆದರೂ ನಾವು ಗೂಡಿ ಕಟ್ಟಿಕೊಂಡು ವಾಸಿಸುತ್ತಿದ್ದೇವೆ. ನೀವು ಯಾಕೆ ಒಂದು ಮನೆಯನ್ನು ಕಟ್ಟು ಕಟ್ಟಬಾರದು? ಕೋತಿ ಗು ಗುರುಗೊಟ್ಟಿಕೊಂಡು ಪಕ್ಷಿಯನ್ನು ನೋಡಿತು, ಕೋಪಗೊಂಡು ನೋಡಿತು. ಹೌದ್, ನನಗೆ ಬುದ್ಧಿ ಹೇಳಿತ್ಯ ಹೇಳ್ತೀಯ ನೀನು? ಇರು ತಡಿ, ಮಳೆ ಮಳೆ ನಿನ್ ನಿಲ್ಲ ನಿಲ್ ನಿಲ್ಲುತ್ತಲ್ಲ, ಆವಾಗ ನಿನಗ್ ನೋಡ್ ನಿನಗ್ ಮಾಡ್ತೀನಿ ಎಂದು ಹೇಳಿತು. ಮಳೆ ನಿಲ್ಲಿ ನಿಲ್ ನಿಲ್ಲ ನಿಲ್ ನಿಂತಾಗ ಕೋತಿಗಳು ಬೇಗನೆ ಮರ ಹತ್ತಿದವು. ಮರ ಹತ್ತದನ್ನು ನೋಡಿ ಪಕ್ಷಿಗಳು ಹಾರಿ ಹೋ ಅಲ್ಲಿಂದ ಹಾರಿ ಹೋದವು ಹಾರಿ ಹೋದವು. ಆ ಕೋತಿಗಳೆಲ್ಲ ಆ ಪಕ್ಷಿಗಳ ಗೂಡನ್ನು ಹಾಳು ಮಾ ಹಾಳ್ ಹಾಳು ಮಾಡಿತು. ಮತ್ತೆ ಕೆಳಗಿಳಿದು ತಕತೈ ತಕತೈ ಎಂದು ಕುಣಿದಿ ಕುಣಿತಿತ್ತು. ಈ ಕಥೆಯಿಂದ ನಿಮಗೇನು ಅರ್ಥ ಆಗಿತು ಮಕ್ಕಳೇ? ಅಂದರೆ ಆ ಪಕ್ಷಿ ಆ ಪ ಆ ಪಕ್ಷಿ ಹೇಳಿದನ್ನ ಕೋತಿ ಅದರ ತಲೆ ತಲೆ ತಲೆಗೆ ಹಾಕಿಕೊಳ್ಳಲಿಲ್ಲ. ಅದಕ್ಕಾಗಿ ದೊಡ್ಡವರಾದರೂ ಹೇಳದು ಹೇಳಿದ್ರು ಸರಿ, ಚಿಕ್ಕವರಾದರೂ ಹೇಳಿದರೂ ಸರಿ, ನೀವು ಕೋತಿ ಥರ ಆಡಬೇಡಿ. Thank you.